Siddaramaiah ನವರ ದೊಡ್ಡ ಶಕ್ತಿ ಅಂತಂದ್ರೆ ಅದು ಅಹಿಂದ. ಇದೀಗ Siddaramaiah ಅಹಿಂದ ಶಕ್ತಿ ಪ್ರದರ್ಶನಕ್ಕೂ ದೊಡ್ಡ ವೇದಿಕೆ ಸಿದ್ಧ ಆಗ್ತಾ ಇದೆಯಾ ಅಂತ ಕಾಣಿಸುತ್ತೆ. ಅಷ್ಟೇ ಅಲ್ಲ, ಅಹಿಂದ ವರ್ಗಗಳ ವರದಿಯೂ ಕೂಡ ಸಿದ್ಧವಾಗಿದೆ. ಏನಿದು ಅಹಿಂದ ವರ್ಗಗಳ ಶಕ್ತಿ ಪ್ರದರ್ಶನ ಜೊತೆಗೆ ಅವರ ವರದಿ, ಬನ್ನಿ ಈ ರಿಪೋರ್ಟ್ನಲ್ಲಿ ನೋಡ್ಕೊಂಡು ಬರೋಣ. Siddaramaiah ಪರ ರಣ ಕಹಳೆ ಮೊಳಗಿಸಲು ಸಜ್ಜಾದ ಅಹಿಂದ ವರ್ಗ. Siddaramaiah ನವರು ಕೆಳಗಿಳಿಸಿದ್ರೆ ಅಹಿಂದ ವರ್ಗ ಕೈ ಕೊಡುವ ಎಚ್ಚರಿಕೆ. ಶೋಷಿತ ವರ್ಗ, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು, ಅಹಿಂದ ಅನ್ನೋ ಈ ಶಕ್ತಿಯೇ Siddaramaiah ಸಂಕಷ್ಟದಲ್ಲಿ ಸಿಲುಕಾಕೊಂಡಾಗೆಲ್ಲ ಬೆನ್ನಿಗೆ ನಿಂತಿದೆ. ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆಯ ಯುದ್ಧ ತಾರಕಕ್ಕೇರಿದೆ. ಸಿಎಂ ಪದವಿ ಗಿಟ್ಟಿಸಲು ಡಿಸಿಎಂ ಡಿಕೆ ತಮ್ಮ ಸರ್ವಶಕ್ತಿಯನ್ನ ಪ್ರಯೋಗವನ್ನ ಮಾಡ್ತಿದ್ದಾರೆ. ಡಿಕೆ ಪರ ಒಕ್ಕಲಿಗ ಸ್ವಾಮೀಜಿಗಳು ಬ್ಯಾಟ್ ಬೀಸಿರುವುದು ಒಕ್ಕಲಿಗ ಟ್ರಂಪ್ ಕಾರ್ಡ್ ಉರುಳಿಸಲಾಗಿದೆ. ಆದ್ರೆ ಸಿಎಂ Siddaramaiah ಮಾತ್ರ ಹೈಕಮಾಂಡ್ ಕಡೆ ಬೆರಳು ತೋರಿಸ್ತಿದ್ದಾರೆ. ಸಿದ್ದು ಡಿಕೆ ಬಣ್ಣದ ಪಟ್ಟದಾಟಕ್ಕೆ ಹೈಕಮಾಂಡ್ ಕೂಡ ಹೈರಾಣಾದಂತೆ ಕಾಣ್ತಿದ್ದು, ಮುಳ್ಳಿನ ಮೇಲೆ ಬಟ್ಟೆ ತೆಗೆಯುವಂತ ಸ್ಥಿತಿ ಹೈಕಮಾಂಡ್ಗಿದೆ. ಹೀಗಾಗಿ ಗೊಂದಲ ಮುಂದುವರೆದಿದೆ. ಹಾಗಂತ ಸಿಎಂ Siddaramaiah ತಮ್ಮ ಪದವಿಯಲ್ಲಿ ನಿರಾಳರಾಗಿ ಕೂರುವಂತೆಯೂ ಇಲ್ಲ. ಯಾವುದೇ ಕ್ಷಣದಲ್ಲಿ ಏನ್ ಬೇಕಾದರೂ ಕೂಡ ನಡಿಬಹುದು ಎಂಬುದನ್ನ ಸ್ವತಃ ಕಾಂಗ್ರೆಸ್ ನಾಯಕರೇ ಹೇಳ್ತಿದ್ದಾರೆ. ಹೀಗಿರುವಾಗ Siddaramaiah ನವರ ಪಾಲಿಗೆ ಗ್ಲುಕೋಸ್ ಹಾಕಿರುವ ಅಹಿಂದ ಸುಮ್ಮನೆ ಕೂರುತ್ತಾ? ಖಂಡಿತ ಇಲ್ಲ. Siddaramaiah ಪರ ಮತ್ತೊಮ್ಮೆ ಧ್ವನಿ ಮೊಳಗಿಸಲು ಅಹಿಂದ ಸಮುದಾಯ ಒಕ್ಕೂಟ ಸಜ್ಜಾಗಿದೆ. ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳ ಅಹಿಂದ ಮತಗಳ ವರದಿ ಸಿದ್ಧ. ಸಿಎಂ Siddaramaiah ನವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಿದ್ರೆ ಅಹಿಂದ ವರ್ಗ ಖಂಡಿತ ಸುಮ್ಮನೆ ಕೂರಲ್ಲ. ಹೀಗಾಗಿನೇ ರಾಜ್ಯದಲ್ಲಿ Siddaramaiah ಪರ ಅಹಿಂದ ವರದಿಯನ್ನ ಸಿದ್ಧಪಡಿಸಲಾಗಿದೆ. ಅಹಿಂದ ನಾಯಕರಿಂದ ಕ್ಷೇತ್ರವಾರು ಅಹಿಂದ ಮತಗಳ ವರದಿ ತಯಾರಿಸಲಾಗಿದೆ. ಒಂದು ವೇಳೆ Siddaramaiah ಸ್ಥಾನಕ್ಕೆ ಚ್ಯುತಿ ತಂದ್ರೆ ಅಹಿಂದ ವರ್ಗಗಳು ಕೈ ಕೊಡಬಹುದು ಎಂಬ ಸಂದೇಶವನ್ನ ರವಾನಿಸಲು ಈ ವರದಿ ಸಿದ್ಧಪಡಿಸಲಾಗಿದೆ.
Siddaramaiah ಪರ ಅಹಿಂದ ವರದಿ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳ ಪೈಕಿ ಹತ್ತೊಂಬತ್ತು ಕ್ಷೇತ್ರಗಳಲ್ಲಿ ಶೇಕಡ ಎಂಬತ್ತರಷ್ಟು ಅಹಿಂದ ಮತಗಳಿದೆ. ನಲವತ್ತೆರಡು ಕ್ಷೇತ್ರಗಳಲ್ಲಿ ಶೇಕಡ ಎಂಬತ್ತರಷ್ಟು ಅಹಿಂದ ಮತಗಳು ನಿರ್ಣಾಯಕವಾಗಿದೆ. ಎಂಬತ್ಮೂರಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಶೇಕಡ ಎಪ್ಪತ್ತರಷ್ಟು ಅಹಿಂದ ಮತದಾರರಿದ್ದಾರೆ. ನಲವತ್ತೊಂಬತ್ತು ಕ್ಷೇತ್ರಗಳಲ್ಲಿ ಶೇಕಡ ಅರವತ್ತಕ್ಕಿಂತ ಹೆಚ್ಚು ಅಹಿಂದ ಮತದಾರರಿದ್ದಾರೆ. ಇಪ್ಪತ್ತೆರಡು ಕ್ಷೇತ್ರಗಳಲ್ಲಿ ಶೇಕಡ ಐವತ್ತಕ್ಕಿಂತ ಹೆಚ್ಚು ದಲಿತರು ಹಾಗೂ ಅಲ್ಪಸಂಖ್ಯಾತ ಮತದಾರರಿದ್ದಾರೆ. ಐದು ಕ್ಷೇತ್ರಗಳಲ್ಲಿ ಶೇಕಡ ತೊಂಬತ್ತಕ್ಕೂ ಹೆಚ್ಚು ಅಹಿಂದ ಮತದಾರರಿದ್ದಾರೆ. ಪ್ರತಿ ಕ್ಷೇತ್ರದಲ್ಲೂ ಇರುವ ಅಹಿಂದ ಮತದಾರರ ಬಗ್ಗೆ ವರದಿ ಸಿದ್ಧ ಆಗಿದೆ. ಈ ಮೂಲಕ ಅಲ್ಪಸಂಖ್ಯಾತರು, ಹಿಂದುಳಿದ ದಲಿತ ಮತ ಬ್ಯಾಂಕ್ Siddaramaiah ಪರ ಗಟ್ಟಿ ಇದೆ ಎಂದು ಸಂದೇಶ ಹೈಕಮಾಂಡ್ಗೆ ರವಾನಿಸಲು ಸಿದ್ಧತೆಯನ್ನು ನಡೆಸಲಾಗ್ತಾ ಇದೆ. ರಾಹುಲ್ ಗಾಂಧಿಗೂ ಗೊತ್ತಿದೆ Siddaramaiah ಅಹಿಂದ ತಾಕತ್ತು. Siddaramaiah ಗೆ ಜೈ ಅನ್ನೋ ಡಿಕೆ ಹೊರಡಿಸಿದ ಘೋಷಣೆ ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ಚುನಾವಣೆಗೂ ಮುನ್ನ Siddaramaiah ಶಕ್ತಿ ಎಂಥದ್ದು ಅನ್ನೋದನ್ನ ಸಾರಿ ಸಾರಿ ಹೇಳಿತು. Siddaramaiah ನವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ನೆಪದಲ್ಲಿ ಅಂದು ದಾವಣಗೆರೆಯಲ್ಲಿ ಬೃಹತ್ ಶಕ್ತಿ ಪ್ರದರ್ಶನ ನಡೆದಿತ್ತು. ಅವತ್ತು ಬೆನ್ನಿಗೆ ನಿಂತಿದ್ದ ಅಹಿಂದ ನಾಯಕರು, ಅಹಿಂದ ಸಮುದಾಯ ಘಂಟಾ ಘೋಷವನ್ನ ನೋಡಿ ಸ್ವತಃ ರಾಹುಲ್ ಗಾಂಧಿ ಅವರೇ ಆಶ್ಚರ್ಯಚಕಿತರಾಗಿದ್ರು. ಎರಡ್ ಸಾವಿರ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲೂ ಕಾಂಗ್ರೆಸ್ ಹೆಚ್ಚಿನ ಸೀಟು ಗೆಲ್ಲುವಲ್ಲಿ ಅಹಿಂದ ವರ್ಗದ ಪ್ರಬಲ ಪಾತ್ರವಿದೆ ಅನ್ನೋದನ್ನ ಮನಗಂಡೆ ದೆಹಲಿಯಲ್ಲಿ ಕೂತು ರಾಹುಲ್ ಗಾಂಧಿ Siddaramaiah ನವರೇ ಪ್ರಮಾಣ ವಚನ ಸ್ವೀಕರಿಸುವಂತೆಯೂ ವರಮಾನ ಹೊರಡಿಸಿದ್ರು. ಅಂದಿನಿಂದ ಇಂದಿನವರೆಗೂ Siddaramaiah ಕೊಂಚ ಕಸಿ ಬಿಸಿಗೊಂಡಾಗ್ಲೆಲ್ಲ ಅಹಿಂದ ವರ್ಗ ಅವರ ಬೆನ್ನಿಗೆ ನಿಂತಿದೆ. ಇದೇ ಅಹಿಂದ ವರ್ಗ ಮತ್ತೆ Siddaramaiah ಪರವಾಗಿ ಧ್ವನಿ ಎತ್ತುವ ಸಮಯ ಬಂದಿದೆ ಎಂಬುದು ಮುನ್ಸೂಚನೆ ಕಾಣ್ತಿದೆ. ಇದಕ್ಕೆ ಇಂಪು ಕೊಡುವಂತೆ Siddaramaiah ಪರ ಒಗ್ಗಟ್ಟು ಪ್ರದರ್ಶನವನ್ನ ಅಹಿಂದ ಸಚಿವರು ಮಾಡಿದ್ದಾರೆ. ಇಂದು ಕಾವೇರಿ ನಿವಾಸದಲ್ಲಿ ಸತೀಶ್ ಜಾರಕಿಹೊಳಿ, ಪರಮೇಶ್ವರ್, ಮಹದೇವಪ್ಪ, ವೆಂಕಟೇಶ್, ರಾಜಣ್ಣ ಮತ್ತು ಕೆ ಜಾರ್ಜ್ ಸೇರಿದಂತೆ ಸಿಎಂ ಆಪ್ತ ಸಚಿವರು ಸಭೆ ನಡೆಸಿದ್ರು. ಈ ಸಭೆಯಲ್ಲಿ ಯಾವುದೇ ಕಾರಣಕ್ಕೂ ಅಧಿಕಾರ ಬಿಟ್ಕೊಡ್ಬೇಡಿ, ಅಹಿಂದ ಅಸ್ತ್ರದ ಮೂಲಕವೇ ಹೈಕಮಾಂಡ್ ಮೂಲಕ ಒತ್ತಡ ಹೇರೋಣ, ಅಹಿಂದ್ರಾಸ್ತ್ರ ಬಿಟ್ಟರು ಕೊಟ್ರೆ ಕಾಂಗ್ರೆಸ್ಗೆ ರಾಜ್ಯದಲ್ಲಿ ಭವಿಷ್ಯವಿಲ್ಲ, ಹೈಕಮಾಂಡ್ ಸ್ಥಾನ ಬಿಡೋ ಬಗ್ಗೆ ಸುಳಿವು ನೀಡುವುದ್ರೆ ಯಾವುದೇ ಕಾರಣಕ್ಕೂ ಒಪ್ಪದಿರೋದು ಸೂಕ್ತ ಅಂತ ಸಿಎಂ Siddaramaiah ಗೆ ಸಚಿವರಿಂದ ಒತ್ತಡ ಹೇರಲು ಮುಂದಾಗಿದ್ದಾರೆ.